2023ರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡು 2.5 ವರ್ಷ ಅದಾದಮೇಲೆ ಮತ್ತೆ ಪುನರಚನೆ ಆಗ್ತದೆ, ಹೊಸಬರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಆಗಲೇ ಹೇಳಿದ್ದಾರೆ. ಸೊ ಪುನರಚನೆ ಆಗ್ತದೆ ಇದು.
ಒಂದು ವೇಳೆ ರೀಶಫಲ್ ಇದೆಯಾ? 100% ಇದೆಯಾ?
ಅಲ್ಲ, ಚೀಫ್ ಮಿನಿಸ್ಟ್ರು ಈಗ ಎಲ್ಲ MLAsಗೆ ಡಿಸ್ಟ್ರಿಕ್ಟ್ ವೈಸ್ ಕರೆದು ಮಾತಾಡಿದರು. ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು MLAs ಆ ಡಿಸ್ಟ್ರಿಕ್ಟಲ್ಲಿ ಅವ್ರಿಗೆ ಏನು ಕಷ್ಟ ಸುಖಗಳಿದ್ದಾವೆ, ಏನು ಕಾರ್ಯಕ್ರಮಗಳು ಬೇಕು, ಯಾವ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಬೇಕು ಅಂಥೇಳಿ ಅದನ್ನೆಲ್ಲ ಚರ್ಚೆ ಮಾಡಿದರು. ಅದೇ ರೀತಿ ಇವತ್ತು ಮಿನಿಸ್ಟರ್ಸ್ಗೆ ಊಟಕ್ಕೆ ಕರೆದಿದ್ದಾರೆ. ಅವ್ರನ್ನ ಕರೆಸಿ ಅವ್ರ ಡಿಪಾರ್ಟ್ಮೆಂಟಲ್ಲಿ ಒಂದು ಅಸೆಸ್ಮೆಂಟ್ ಮಾಡೋದಾಗಲಿ, ಏನು ಹೇಗೆ ನಡೀತಾ ಇದೆ, ಪ್ರೋಗ್ರೆಸ್ ಹೇಗಿದೆ ಅಂತ ಕೇಳ್ತಾ ಇರೋದು ಅಷ್ಟೇ.
ಸರಿ, ಬಟ್ 100% ರೀಶಫಲ್ ಆಗತ್ತಾ ಸರ್?
ತೀರ್ಮಾನ ಮಾಡಬೇಕು. ರೀಶಫಲ್ ಆಗ್ತದೆ ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅದು ಇಲ್ಲಿ PCC president ಆಗಿ, ಚೀಫ್ ಮಿನಿಸ್ಟರ್ ಆಗಿ ತೀರ್ಮಾನ ಮಾಡಲ್ಲ. High command AICC president Kharge ಅವರು ಇರ್ತಾರೆ, ನಮ್ಮ ಕನ್ಸರ್ನ್ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರೆಲ್ಲ ಸೇರಿ ಇವ್ರನ್ನೆಲ್ಲ ಕರೆಸಿ ಅವ್ರ ಸಲಹೆಗಳು ಪಡ್ಕೊಂಡು ತೀರ್ಮಾನ ಮಾಡ್ತಾರೆ.
ಈಗ BJP ಅವರು ಟೀಕೆ ಮಾಡೋದು, Congress government is a postpone government, ಬರೀ ಪೋಸ್ಟ್ಪೋನ್ ಪೋಸ್ಟ್ಪೋನ್ಮೆಂಟೇ ಆಗ್ತಾ ಇದೆ, ಕಾಂಕ್ರೀಟಾಗಿ ಯಾವುದೂ ಇವರು ಇದು ಡಿಸಿಷನ್ ತಗೊಳ್ಳಲ್ಲ ಅಂತ ಹೇಳಿ.
ಅವ್ರಿಗೆ ಮಾತನಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ. ಯಾತಕ್ಕಾಗಿ ಮಾತಾಡ್ತಾರೆ ಅವರು? ಅವ್ರಿಗೆ ಇವತ್ತಿನ ದಿವಸ ಮಾತಾಡೋದಕ್ಕೆ ಸಬ್ಜೆಕ್ಟ್ ಇಲ್ಲ. ಅವ್ರು ಮಾತಾಡಬೇಕಾದ್ರೆ ಯಾವುದರಲ್ಲಿ ಮಾತಾಡಬೇಕು? ದೇಶ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ನಡೀತಾ ಇದೆ, ಜನಗಳಿಗೆ ಏನಾದರೂ ಕಷ್ಟ ಸುಖಗಳಿದ್ದಾವ, ಅದ್ರ ಬಗ್ಗೆ ಮಾತಾಡಬೇಕು. ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಅದ್ರ ಬಗ್ಗೆ ಇವ್ರು ಮಾತಾಡೋದು ಯಾರು? ಫಸ್ಟ್ ಇವ್ರು ನೋಡ್ಕೊಳ್ಬೇಕು. ಅವ್ರ ಪಕ್ಷದಲ್ಲಿ ಮೊನ್ನೆ ವಿಶ್ವನಾಥ್ ಮಾತಾಡಿದ್ದಾರೆ. ಯಾವ ರೀತಿ ಮಾತಾಡಿದ್ದಾರೆ? ಅವ್ರ ಪಕ್ಷದಲ್ಲಿ ಇರ್ತಕ್ಕಂಥ ಇವತ್ತಿನ ದಿವಸ ಯತ್ನಾಳು ಅವ್ರಿಗೆ ಯಾಕೆ ಆಚೆ ಕಳಿಸಿದ್ರು? ಫಸ್ಟ್ ನಿಮ್ಮ ಮನೆ ನೀವು ಸರಿಪಡಿಸ್ಕೊಳ್ಳಿ, ನಮ್ಮ ಮನೆಗೆ ಯಾಕೆ ಬರ್ತೀರಾ?
ಬಿಹಾರ್ ಎಲೆಕ್ಷನ್ ಆದಮೇಲೆ ಮೇಜರ್ ಸರ್ಜರಿ ಇದೆ ಈ ಸರ್ಕಾರ ಅಂತಾರೆ ಆಫ್ಟರ್ ಬಿಹಾರ್ ಎಲೆಕ್ಷನ್.
ಇದು ಬಿಹಾರ್ ಎಲೆಕ್ಷನ್ ಮೊನ್ನೆ ಘೋಷಣೆ ಮಾಡಿರ್ತಕ್ಕಂಥದ್ದು. ನಾವು ಹೊಸ ಸರ್ಕಾರ ರಚನೆ ಮಾಡಿದಾಗ 2023ರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡು 2.5 ವರ್ಷ ಅದಾದಮೇಲೆ ಮತ್ತೆ ಪುನರಚನೆ ಆಗ್ತದೆ, ಹೊಸಬರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಆಗಲೇ ಹೇಳಿದ್ದಾರೆ. ಸೊ ಪುನರಚನೆ ಆಗ್ತದೆ. ಇದು ಮೊದಲು ಫಸ್ಟ್ ಟೈಮ್ ಆಗ್ತಾ ಇಲ್ಲ. ಮೊದಲು ಆ ರೀತಿ ನಡೀತಾ ಇತ್ತು, ಇನ್ನೂ ನಡೀತದೆ ಅದು. I mean, ಒಂದು ಒಬ್ಬರಿಗೆ ಅವಕಾಶ ಸಿಕ್ಕಿದೆ, 30 ಮಂತ್ಸ್ ಅವ್ರು ಮಾಡಿದ್ದಾರೆ, 2.5 ವರ್ಷ ಮಾಡಿದ್ದಾರೆ, ಇನ್ನೊಬ್ರಿಗೂ ಅವಕಾಶ ಕೊಡಬೇಕಲ್ಲ.
ಕರೆಕ್ಟ್.
ಕೋಲಾರ ನಗರದಲ್ಲಿ ನೂತನ ಸಿಟಿ ಮಾರ್ಟ್ ಶಾಪ್ ಪ್ರಾರಂಭ. 50%ರಷ್ಟು ರಿಯಾಯಿತಿ ದರದಲ್ಲಿ ಪ್ರತಿ ವಸ್ತು ಮಾರಾಟ.
ನಗರದ ಗಾಂಧಿ ವೃತ್ತದಿಂದ ಪ್ರಭಾತ್ ಚಿತ್ರಮಂದಿರದ ಕಡೆ ಹೋಗುವ ರಸ್ತೆಯಲ್ಲಿರುವ ಎಸ್ಎಲ್ವಿ ಸ್ಟೋರ್ ಎದುರು ನೂತನವಾಗಿ ಶೇಕಡ 50ರಷ್ಟು ರಿಯಾಯಿತಿ ದರದಲ್ಲಿ ಪ್ರತಿ ವಸ್ತು ಮಾರಾಟ ಮಾಡುವ ಸಿಟಿ ಮಾರ್ಟ್ ಶಾಪ್ ಪ್ರಾರಂಭವಾಗಿದೆ.